ಹರೇ ಕೃಷ್ಣ. ಎಲ್ಲರಿಗೂ ಸಹ ಬೆಳಗಿನ ಶುಭೋದಯಗಳು. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈಗ ಏನು ಮಾರ್ಗಶಿರ ಮಾಸ ನಡೀತಾ ಇದೆ, ಧನುರ್ಮಾಸ ಪ್ರಾರಂಭವಾಗಿದೆ ಆಗಲೇ. ಈ ಮಾರ್ಗಶಿರ ಮಾಸದಲ್ಲಿ ಯಾರಿಗೆಲ್ಲ ಮದುವೆ ಆಗಿಲ್ಲ ಆಗಿಲ್ಲದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಮದುವೆ ಆಗಬೇಕು ಅಂತಕ್ಕಂಥ ಇಚ್ಛೆ ಉಳ್ಳವರಿಗೆ ಖಂಡಿತವಾಗಿಯೂ ಸಹ ನಾನು ಈಗ ಹೇಳ್ತಕ್ಕಂಥ ಮಂತ್ರವನ್ನು ಹೇಳಿಕೊಳ್ಳಿ. ಪ್ರತಿನಿತ್ಯವೂ ಸಹ ಭಕ್ತಿಯಿಂದ ಹೇಳಿಕೊಳ್ಳಿ. ಖಂಡಿತವಾಗಿಯೂ ಸಹ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಈ ಮಾರ್ಗಶಿರ ಮಾಸದಲ್ಲಿ ತಾಯಿ ಗೌರಿಯನ್ನು, ಕಾತ್ಯಾಯಿನಿಯನ್ನು ಪೂಜೆ ಮಾಡಿದರೆ ಖಂಡಿತವಾಗಿಯೂ ಸಹ ನಿಮಗೆ ಕಂಕಣದ ಭಾಗ್ಯ ಕೂಡಿ ಬರ್ತದೆ. ನಾನು ಈಗ ಏನು ಹೇಳ್ತೀನಿ ಮಂತ್ರವನ್ನು, ಆ ಮಂತ್ರವನ್ನು ಗೌರಿ ಮುಂದೆ ಅಥವಾ ಕಾತ್ಯಾಯಿನಿ ಮುಂದೆ ಏನು ಪಾರ್ವತಿ ದೇವಿಯನ್ನು ಮನಸ್ಸಿಟ್ಟು ಭಕ್ತಿಯಿಂದ ಕೇಳಿಕೊಂಡರೆ ಆ ಕೃಷ್ಣನಂತಹ, ಶ್ರೀಕೃಷ್ಣನಂತಹ ವರವನ್ನೇ ಏನು ಕೊಡ್ತಾಳೆ ಕಾತ್ಯಾಯಿನಿ, ಗಂಡನಾಗಿ ಕೊಡ್ತಾಳೆ ಅಂತಕ್ಕಂಥ ನಮ್ಮ ಹಿರಿಯರ ಮಾತನ್ನು ಇದು ಏನು ಉದಾಹರಣೆ ಸಮೇತ ಸತ್ಯವಾಗಿರ್ತಕ್ಕಂಥದ್ದು. ಈ ಮಂತ್ರವನ್ನು ನಾನೂ ಸಹ ಹೇಳಿದ್ದೇನೆ. ನನ್ನ ತಾಯಿ ನನಗೆ ಹೇಳಿಕೊಟ್ಟಿದ್ದು ಈ ಮಂತ್ರವನ್ನು. ಆ ಕಂಕಣ ಭಾಗ್ಯ ಕೂಡಿ ಬಂದು ನನಗೆ ಈಗಾಗಲೇ ಹತ್ತೊಂಬತ್ತು ವರ್ಷಗಳು ಕಳೆದಿದೆ. ಆಗಲೇ ಮದುವೆಯಾಗಿ ಮಕ್ಕಳು, ಸಂಸಾರ, ತುಂಬಿದ ಕುಟುಂಬ ನನ್ನದು ಅಂತಕ್ಕಂಥ ಒಂದು ಭಾ ಏನು ಹೆಮ್ಮೆಯ ವಿಷಯವನ್ನು ತಿಳಿಸ್ತಾ ನನ್ನ ಸ್ವಂತ ಉದಾಹರಣೆಯನ್ನೇ ಹೇಳ್ತೇನೆ, ಬೇರೆ ಯಾರ್ದೋ ಉದಾಹರಣೆ ಬೇಕಿಲ್ಲ. ಈ ಮಂತ್ರವನ್ನು ನೀವು ಖಂಡಿತವಾಗಿಯೂ ಪಠನೆ ಮಾಡಿ, ನಿಮ್ಮೆಲ್ಲರಿಗೂ ಸಹ ಕಂಕಣ ಭಾಗ್ಯ ಕೂಡಿ ಬರಲಿ. ಎಲ್ಲರೂ ಸಹ ವಿವಾಹವನ್ನು ಮಾಡಿಕೊಂಡು, ಮದುವೆಯನ್ನು ಮಾಡಿಕೊಂಡು, ಏನು ಮಕ್ಕಳ ಮರಿಯೊಂದಿಗೆ ತುಂಬಿದ ಕುಟುಂಬ, ತುಂಬಿದ ಸಂಸಾರದೊಂದಿಗೆ ಏನು ಅನ್ಯೋನ್ಯ ದಾಂಪತ್ಯ ಜೀವನವನ್ನು ನಡೆಸಿ ಸುಖವಾಗಿ ಬಾಳಿ ಅಂತ ಹೇಳ್ತಾ ಈ ಮಂತ್ರವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಪ್ರತಿನಿತ್ಯವೂ ಸಹ ಗೌರಿಯ ಮುಂದೆ ನಿಮಗೆ ಎಷ್ಟಾಗುತ್ತೋ ಅಷ್ಟು, ದಿನಕ್ಕೆ ನೂರ ಎಂಟು ಬಾರಿ, ದಿನಕ್ಕೆ ಸಾವಿರದ ಎಂಟು ಬಾರಿ, ಅದು ಒಂದು ಸಲ ಬಾಯಿಂದ ಕಂಠಪಾಠ ಆಗಿಬಿಟ್ರೆ ಆ ಮಂತ್ರವನ್ನು ಪ್ರತಿನಿತ್ಯವೂ ಸಹ ಹೇಳಿಕೊಳ್ಳಬಹುದು ಅಲ್ವೇ? ಸೊ ಈಗ ನಾನು ನಿಮಗೆ ಆ ಮಂತ್ರವನ್ನು ಹೇಳ್ತೇನೆ. ಎಲ್ಲರೂ ಸಹ ಪ್ರತಿನಿತ್ಯ ಪಠಣೆ ಮಾಡಿ. ಆ ಏನು ಮುತ್ತಿನಂಥ ಕೃಷ್ಣನಂಥ, ಶ್ರೀಕೃಷ್ಣನಂತಹ ಪರಮಾತ್ಮನಂತಹ ಏನು ಗುಣಗಳಿರ್ತಕ್ಕಂತಹ, ಶ್ರೀಕೃಷ್ಣನಂತಹ ಗುಣಗಳಿರ್ತಕ್ಕಂತಹ ಏನು ಪತಿಯನ್ನು ಪಡೆಯೋದಕ್ಕೆ ಇದು ಅನುಕೂಲವಾಗಿರ್ತಕ್ಕಂತಹ ಮಂತ್ರವಾಗಿದೆ. ಏನಂದರೆ ಮಂತ್ರ ಹೇಳ್ತೇನೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನೃದೇಶ್ವರಿ ನಂದಗೋಪ ಸುತಂ ಕೃಷ್ಣ ಪತಿಂ ದೇಹಿ ಮೇ ಅಂತ. ಹೌದಾ? ಇನ್ನೊಮ್ಮೆ ಹೇಳ್ತೇನೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನೃದೇಶ್ವರಿ ನಂದಗೋಪ ಸುತಂ ಕೃಷ್ಣ ಪತಿಂ ದೇಹಿ ಮೇ ಅಂತ ನಿಮಗೆ ಎಷ್ಟಾಗುತ್ತೋ ಅಷ್ಟು ಪ್ರತಿನಿತ್ಯವೂ ಸಹ ಪಠಣೆ ಮಾಡಿ. ಸಾಧ್ಯವಾದರೆ ಕೃಷ್ಣನ ಫೋಟೋವನ್ನು ಇಟ್ಟು, ಮುಂದೆ ಇಟ್ಟು ಏನು ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡ್ತಾ ಗೌರಿಯನ್ನು ಪೂಜಿಸಿದ್ದೇ ಆದರೆ ಸಾಕ್ಷಾತ್ ಶ್ರೀಕೃಷ್ಣನಂತಹ ಏನು ಗುಣಗಳಿರ್ತಕ್ಕಂತಹ ಪತಿಯನ್ನು ಪಡೆಯೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ.
ನೋಡಿ, ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಬೇಕು. ಗೌರಿ ಕಾತ್ಯಾಯಿನಿ ಅಂದರೆ ಸಾಕ್ಷಾತ್ ಪಾರ್ವತಿ ದೇವಿ, ಗೌರಿ ದೇವಿ. ಕಾತ್ಯಾಯಿನ ಪೂಜೆ ಮಾಡ್ತಾ ಹೇಳಬೇಕು ಏನಂದರೆ, ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನೃದೇಶ್ವರಿ, ನೋಡಮ್ಮ ನೀನು ಮಹಾಮಾಯಿ ಆಗಿರ್ತಕ್ಕಂಥವಳು, ಮಹಾಯೋಗಿನಿ ಆಗಿರ್ತಕ್ಕಂಥಳ ಕಾತ್ಯಾಯಿನಿ ದೇವಿ, ನನಗೆ ನಂದಗೋಪ ಸುತಂ ಕೃಷ್ಣ ಅಂತ. ನೋಡಿ, ನಂದಗೋಪನಾಗಿರ್ತಕ್ಕಂತಹ ಸುತಂ ಯಾರು? ಮಗ, ನಂದಗೋಪನ ಮಗನಾಗಿರ್ತಕ್ಕಂತಹ ಸುತಂ ಕೃಷ್ಣ, ಕೃಷ್ಣನನ್ನು ಕೃಷ್ಣನನ್ನೇ ಹೌದಾ, ಕೃಷ್ಣನ ಗುಣಗಳಿರ್ತಕ್ಕಂಥ ಸಂಪೂರ್ಣ ಅವನ ಅನುಗ್ರಹವನ್ನು ಪಡೆದಿರ್ತಕ್ಕಂತಹ ಪತಿಂ ದೇಹಿಮೇ, ಅಂಥ ವರನನ್ನು, ಅಂಥ ಗಂಡನನ್ನು ನನಗೆ ಕೊಡು ಅಂತಕ್ಕಂಥ ಮಾತನ್ನು ಏನು ಬೇಡಿಕೊಳ್ಬೇಕು ಪಾರ್ವತಿ ದೇವಿಯನ್ನು. ಪಾರ್ವತಿ ದೇವಿ ಈ ಏನು ಮಾರ್ಗಶಿರ ಮಾಸದಲ್ಲಿ ಖಂಡಿತವಾಗಿಯೂ ಒಲಿತಾಳೆ. ಯಾರಿಗೆಲ್ಲ ಮದುವೆ ಆಗಿಲ್ವೋ, ಯಾರಿಗೆಲ್ಲ ಕಂಕಣ ಭಾಗ್ಯ ಇಲ್ಲಿವರೆಗೂ ಕೂಡಿ ಬಂದಿಲ್ವೋ ಅವರೆಲ್ಲರಿಗೂ ಸಹ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಆದಷ್ಟು ಬೇಗ ನಿಮಗೆ ಕಲ್ಯಾಣವಾಗುತ್ತದೆ ಅಂತ ಮಾತುಗಳನ್ನು ಹೇಳ್ತಾ ಈ ಮಂತ್ರವನ್ನು ಎಷ್ಟಾಗುತ್ತೋ ಅಷ್ಟು ಪಠಿಸಿ. ಮತ್ತೊಮ್ಮೆ ಹೇಳಿ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನೃದೇಶ್ವರಿ ನಂದಗೋಪ ಸುತಂ ಕೃಷ್ಣಂ ಪತಿಂ ದೇಹಿ ಮೇ ಅಂತ ನಿಮ್ಮ ಮನಸ್ಸಿಗೆ ಎಷ್ಟಾಗುತ್ತೋ ಅಷ್ಟು ಭಕ್ತಿಯಿಂದ ಹೇಳಿಕೊಳ್ಳಿ, ಭಕ್ತಿಯಿಂದ ಹೇಳಿಕೊಳ್ಳಿ. ಖಂಡಿತವಾಗಿಯೂ ಸಹ ಕಾತ್ಯಾಯಿನಿ ಆ ಗೌರಿ ದೇವಿ ನಿಮಗೆ ಕಂಕಣ ಭಾಗ್ಯವನ್ನು ಕೊಡಿಸ್ತಾಳೆ. ಧನ್ಯವಾದಗಳು.